ಹಲೋ
ಹಲೋ
ಸರ್, ನಮಸ್ತೆ ಸರ್. ನಿಮ್ದೊಂದು ವಿಡಿಯೋ ನೋಡ್ತಾ ಇದ್ದೆ, ತುಂಬ ಖುಷಿ ಆಯಿತು ಸರ್.
ಯಾವುದು?
ಆ ಧರ್ಮಸ್ಥಳ ಸಂಘದ್ದು
ಹ್ಞೂ
ಸರ್, ಅದು ನಾನು ಕಟ್ತಾ ಇದ್ದೀನಿ ಧರ್ಮಸ್ಥಳದ ಸಂಘದಿಂದ.
ಹ್ಞೂ
ನಾಲ್ಕು ವರ್ಷ ಆಯಿತು ಸರ್, ಅದೇ ಸತ್ತೋಗೋ ಮೂಮೆಂಟಲ್ಲಿ ಇದ್ದೀನಿ. ಆ ಮಟ್ಟಿಗೆ ಕೊಟ್ಟಿದ್ದು ಇದು ಮಾಡಿಸ್ಕೊ ಇಸ್ಕೊತಾ ಇದ್ದಾರೆ ಸರ್. ಈಗ ಅವ್ರು ಕೊಟ್ಟೋದು ಮೂರು ಲಕ್ಷ ರೂಪಾಯಿ ಅಂದರೆ ಹಳೆ ಸಾಲಕ್ಕೆ ಮನ್ನಾ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಮಿಕ್ಕಿದ್ದು ಒಂದೂವರೆ ಲಕ್ಷ ಕೈ ಕೊಡ್ತಾರೆ.
ಹ್ಞೂ
ಕೈ ಕೊಟ್ಬಿಟ್ಟು ಸರ್, ನಾನು ಕಟ್ಟಿ ಕಟ್ಟಿ ವಾರ ವಾರ ಎರಡು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರ ಎರಡೂವರೆ ಸಾವಿರ ಇದಕ್ಕೆ ಹೋಗ್ತಾ ಇದೆ, ಮತ್ತೆ ಇನ್ಸೂರೆನ್ಸ್ ಹೋಗ್ತದೆ, ಅದಕ್ಕೆ ಹೋಗ್ತದೆ, ಇದಕ್ಕೆ ಹೋಗ್ತದೆ ಅಂತ ಇನ್ನು ಜೂನ್ವರೆಗೂ ಕಟ್ಟಿ ಅಂತ ಟಾರ್ಚರ್ ಕೊಡ್ತಾರೆ ಸರ್.
ಹ್ಞೂ
ಎಷ್ಟೋ ಜನ ಸಾಯ್ತಾವ್ರೆ ಸರ್. ನಾನಾಗಿದ್ರೆ ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಹೆಂಗೋ ಕಟ್ಟಿ ವಾರ ವಾರ ಬಂದಿದ್ದೆಲ್ಲನೂ ಸರ್ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕಟ್ಟಬೇಕು ಸರ್. ಮೂರು ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ ಅದಕ್ಕೆ
ಹ್ಞೂ
ನಾಲ್ಕು ವರ್ಷದಿಂದ ಕಟ್ತಾ ಇದ್ದೀನಿ ಸರ್ ನಾನು.
ಹ್ಞೂ
ಅದಕ್ಕೇನೋ ಒಂದು ಬಗೆಹರಿಸ್ಕೊಡಿ ಸರ್. ತುಂಬ ಜನ ಸರ್ ನಮ್ಮೂರಲ್ಲಿ ಧರ್ಮಸ್ಥಳ ಸರ್ ದಂಧೆ ಮಾಡ್ಕೊಂಡ್ಬಿಟ್ಟವ್ರು ಎಲ್ಲರೂ ಸರ್. ನಮ್ಮೂರಲ್ಲಿ ಎಲ್ಲರೂ ಹೆಂಗಸರು ಎಲ್ಲರಿಗೂ ಬಂದು ಬಂದು ವಾರ ವಾರ ಮೀಟಿಂಗ್ ಅಂತೆ, ಅದಂತೆ ಇದಂತೆ ಏನಿದೆ ಹೇಳ್ಕೊಟ್ಟು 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 ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್.
ಹ್ಞೂ
ಇಲ್ಲಿ ನಮ್ಮೂರು ಬೆಳ್ಳೂರು ಕಾಸು ಕೋಟ್ರಂಕೊಪ್ಲು ಅಂತ, ಮಂಡ್ಯ ಡಿಸ್ಟ್ರಿಕ್ಟ್ ನಾಗಮಂಗಲ ತಾಲೂಕು ಸರ್.
ಹ್ಞೂ ಹ್ಞೂ
ಅದಕ್ಕೇನು ಬಗೆಹರಿಯಲ್ವಾ ಸರ್ ಅದು?
ಏನು ಬಿಟ್ಬಿಟ್ರಿ ಬಿಟ್ಬಿಟ್ರಿ ಅವ್ರು ಏನಾಯ್ತದ ಅಂದ್ರೆ ಕೋರ್ಟ್ಗೆ ಹೋಗ್ಲಿ. ಬಂದು ಬಂದಾಗೆಲ್ಲ ವಿಡಿಯೋ ಮಾಡಿ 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 ಕಳಿಸಿ ಅಷ್ಟೇ, ಇನ್ನೇನಾಗಲ್ಲ,
ಸತ್ಯ ಸರ್. ಮಾ ಕಟ್ಟಲಿಲ್ಲ ಅಂದ್ರೆ ಏನು ಎಲ್ಲ ತುಂಬ್ಕೊಂಡ್ಬಿಡ್ತಾರೆ ಸರ್.
ಏನೂ ಆಗಲ್ಲ.
ಮನೆ ಬಾಗಿಲಿಗೆ ಬಂದ್ಬಿಟ್ಟು ಜಗಳ,
ತುಂಬ್ಕೊಬಿಟ್ರೆ ಮನೆ ಹತ್ರ ಹೆಂಗಸ್ರನ್ನ ದಯವಿಟ್ಟು ಸೇರಿಸ್ಬೇಡಿ. ವಿಡಿಯೋ ಮಾಡಿ ಮಾಡಿ ಕಳಿಸಿ, ಅದೇನಾಗುತ್ತೋ ಆಗಲಿ. ಅವ್ರು ಗೆಲ್ತಾರೋ ನೀವು ಗೆಲ್ತಾರೋ.
ಮನೆ ಹತ್ರ ಬರ್ತಾರೆ, ಎಲ್ಲರೂ ಸೇರ್ಕೊಂಡ್ಬಿಡ್ತಾರೆ. ಸೇರ್ಕೊಂಡ್ಬಿಟ್ಟು ನಮಗ್ ಸಾಲ ಸಿಗಲ್ಲ, ನಿಮ್ಮಿಂದ ನಮಗ್ ತೊಂದರೆ ಆಯ್ತು ಅಂತ ಅವ್ರೆಲ್ಲಾರ ಆ ಸಾಲ ಕೊಟ್ಟಿರೋದು ಬೈಯೋದಿರ್ಲಿ, ಈ ಪಡೆತವು ನಮ್ ಜೊತೆ ಇರ್ತಾರಲ್ಲ ಸರ್. ಈಗ ಒಂದು ಹದಿಮೂರು ಜನ ಹದಿನೈದು ಜನ,
ವಿಡಿಯೋ ಮಾಡಿ ಕಳಿಸಿ ಸರ್, ಅವ್ರ ಮೇಲೂ ಕಂಪ್ಲೇಂಟ್ ಹಾಕೋಣ. ವಿಡಿಯೋ ಮಾಡಿ ಕಳಿಸಿ.
ಇವ್ರು ಹದಿಮೂರು ಹದಿನೈದು
ನಿಮ್ಗಳಿಗೆ ಧೈರ್ಯ ಇಲ್ವಲ್ಲ ಸರ್? ನಿಮ್ಮಂಥವ್ರು ಎಷ್ಟು ಲಕ್ಷ ಜನ ಮೋಸ ಹೋಗಿದ್ದಾರೆ. ಯಾರಾದ್ರೂ ಹತ್ತು ಜನ ಬಂದಿದ್ದೀರಾ ನಮ್ಮ ಆಫೀಸ್ ಹತ್ರ?
ಸಿಕ್ಕಾಪಟ್ಟೆ ಮೋಸ.
ನೀವು ಬರಲ್ಲ, ನಿಮ್ಮ ಜನ್ಮದಲ್ಲೂ ನೀವು ಬರಲ್ಲ. ನೀವು ದೊಡ್ಡ ಗಂಡಸು ಅಂತ ಹೇಳ್ಕೊತೀರಾ.
ನಿಜ,
ನಿಮ್ಗೆ ಸಮಸ್ಯೆ ಆಗಿದೆ ತಾನೆ? ಯಾವ ಥರ ಒಂದ್ಸಲ ಬಂದು ನಮ್ಮ ನಮ್ಮ ಹತ್ರ ಮಾತಾಡ್ತೀರಾ?
ಹೌದು,
ಮಾತಾಡಲ್ಲ. ನಿಮ್ಗೆ ಆ ಮೀಟ್ರು ಬರಲ್ಲ.
ಇಲ್ಲ, ನಿಜ ಸರ್.
ಮತ್ತೆ ನೀವ್ಯಾಕೆ ಮಾತಾಡ್ತೀರಾ? ಫೋನ್ ಇಡ್ರಿ. ನಿಮ್ಗೆ ನಿಮ್ಗೆ ನ್ಯಾಯ ಆಗಿದೆ, ನಿಮ್ಗೆ ಅನ್ಯಾಯ ಆಗಿದೆಯಾ? ಬನ್ನಿ, ನಾನು ಸಪೋರ್ಟ್ ಮಾಡ್ತೀನಿ.
ಸರ್ ಪಕ್ಕ ಅನ್ಯಾಯ ಇದೆ ಸರ್.
ಅಲ್ಲಿ ಕೂತ್ಕೊಂಡು ಎಲ್ಲ ಫೋನಲ್ಲೇ, ಅದೇ ಫೋನಲ್ಲೇ ನೀವು ಕತೆ ಕೇಳ್ತೀರಾ.
ನಾನು ಕಟ್ಟಿ ಕಟ್ಟಿ ಸಾಕಾಗೋಗಿದೆ.
ನಿಮ್ಗೆ ಎದುರು ಪುಕ್ಕಳ್ರು ನೀವೆಲ್ಲ, ತಾಕತ್ತಿಲ್ದಿರೋ ನೀವೆಲ್ಲ. ಹಂಗಿದ್ರೆ ಇವತ್ತು ಒಂದು ನಾಲ್ಕೈದು ಕಂಪ್ಲೇಂಟ್ ಹಾಕ್ಬೋದಾಗಿತ್ತು. ಯಾಕೆ ಬಂದಿಲ್ಲ ನೀವು? ಎಷ್ಟೊಂದೆಲ್ಲ ಕೇಳಿದ್ರು ಕೂಡ ಫ್ರೀಯಾಗಿ ಕೇಸ್ ನಡೆಸ್ತೀವಿ ಅಂತ ಹೇಳಿದ್ರು ಕೂಡ ಬರಕ್ ರೆಡಿ ಇಲ್ಲ ಅಂದಮೇಲೆ ಕಟ್ಕೊಂಡು ಸಾಯಕ್ ರೆಡಿ ಇದ್ದೀರಾ ನೀವು?
ಓಕೆ ಸರ್, ಯಾರು
ಅಯ್ಯೋ ಬಿಡ್ರಿ, ನೀವು ಬರೋದು ಇಲ್ಲ ಏನಿಲ್ಲ. ನಾನು ಚಾಲೆಂಜ್ ಮಾಡ್ತೀನಿ ರೀ, ಬನ್ನಿ ನನ್ನ ಹತ್ರ ಒಂದು ಸ್ಟೇಟ್ಮೆಂಟ್ ಕೊಟ್ರಿ ನೋಡೋಣ.
ಸರ್? ಇಲ್ಲ ಸರ್, ನಮ್ಮೂರಲ್ಲಿ ಬೇಕಾದ್ರೆ ನಾನು ಸೇರಿಸ್ತೀನಿ ಇಲ್ಲ ಎಲ್ಲ. ಏಕೆಂದ್ರೆ ನಮ್ಮ ಜೊತೆ ಸರ್.
ಅವೆಲ್ಲ ಬೇಡ ರೀ, ನಿಮ್ಗೆ ಮೋಸ ಆಗಿದೆ, ಕಂಪ್ಲೇಂಟ್ ಕೊಡ್ತೀರಾ ನೀವು?
ಇಲ್ಲ ಇಲ್ಲ, ಸಿಕ್ಕಾಪಟ್ಟೆ ಮೋಸ ಆಗಿದೆ ಸರ್. ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೇಂಟ್ ಕೊಡ್ತೇನೆ ಸರ್.
ತಾಕತ್ತಿದೆಯಾ? ಧೈರ್ಯ ಇದೆಯಾ ನಿಮಗೆ?
ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ನಾನು ಕೊಡ್ತೀನಿ ಸರ್, ಕಂಪ್ಲೇಂಟ್ ಕೊಡ್ತೀನಿ.
ಬನ್ನಿ, ನಾಲ್ಕನೇ ತಾರೀಕು ಮೇಲೆ ಯಾವಾಗಾದ್ರೂ ಬನ್ನಿ, ನೋಡೇ ಬರ್ತೀನಿ.
ಏಕೆಂದರೆ ಸರ್ ನಾನು ನಾನು ಕೊಟ್ಟಿರೋ ಅಮೌಂಟ್ಗಿಂತ ಟ್ರಿಪಲ್ ಅಲ್ಲ ಸರ್, ನಾನು ಕೊಟ್ಟಿರೋ ಅಮೌಂಟ್ಗಿಂತ ಹತ್ತರಷ್ಟು ನಾನು ಅಮೌಂಟ್ ಕಟ್ತಾ ಇರೋದು ನಿಜ ಸರ್.
ನಿಮ್ಮ ನಂಬರ್ ಸೇವ್ ಮಾಡ್ಕೊಂಡಿರ್ತೀನಿ, ಬನ್ನಿ ನೋಡೋಣ. ಲೆಕ್ಕ ಇದೆಯಾ ನಿಮಗೆ?
ನಾನು ಸರ್
ಲೆಕ್ಕ ಇದೆಯಾ?
ಸರ್ ಲೆಕ್ಕದು ತಿಂಗಳು ವಾರ ವಾರ ಬರ್ಸ್ಕೊತಾರಲ್ಲ ಸರ್, ವಾರ ವಾರ ಪ್ರತಿ ಮಂಗಳವಾರ
ಮತ್ತೆ ಎಲ್ಲ ಲೆಕ್ಕ ಲೆಕ್ಕ ಕರೆಕ್ಟಾಗಿದೆಯಾ? ಸುಳ್ಳು ಅಂತ ಹೆಂಗೆ ಹೇಳ್ತೀರಾ ನೀವು?
ಸರ್ ಪ್ರತಿ ಮಂಗಳವಾರ ಎರಡು ಸಾವಿರದ ಇನ್ನೂರ ಇಪ್ಪತ್ತು. ಈಗ ನಾನು ತೊಗೊಂಡಿರೋದು ಮೂರು ಲಕ್ಷ ರೂಪಾಯಿ ಸಾಲ ಅಂತ ಕೊಟ್ಟಾರಲ್ಲ ಸರ್.
ಎಲ್ಲಿ ಸಾಕ್ಷಿಯಲ್ಲಿ ಇದೆ ರೀ, ಸಾಕ್ಷಿಯಲ್ಲಿದೆ, ನೀವು ಕಟ್ಟಾರ ಸಾಕ್ಷಿಯಲ್ಲಿದೆ.
ಅದೇ
ತಿಂಗಳಿಗೆ ಹತ್ತು ಸಾವಿರ. ಹ್ಞೂ,
ಬರ್ಕತ್ತಾರಲ್ಲ ಸರ್ ಅವರು.
ಅವ್ರು ಬರ್ಕೊಬಿಟ್ಟು ಅವ್ರು ಎಷ್ಟು ಬೇಕಾದ್ರೂ ಬರ್ಕೋತಾರೆ. ನಿಮ್ಮ ಹತ್ರ ಏನ್ರ ಇದೆ? ನಿಮ್ಮ ಹತ್ರ ಒಂದು ಬುಕ್ ಸೈನ್ ಹಾಕ್ಸ್ಕೊಂಡಿದ್ದೀರಾ ನೀವು? ನಿಮ್ಮ ಹತ್ರ ಏನಿದೆ? ಅವ್ರಿಗೆ ಏನು ಬೇಕಾದ್ ಬರ್ಕೋತಿದ್ದಾರೆ, ನಿಮ್ಗೇನು ಬೇಕಾದ್ ಬರ್ಕೊಡ್ಬೇಕಲ್ವಾ?
ಹಾಂ ಸರ್,
ನಿಮ್ಮ ಹತ್ರ ಏನು ಸಾಕ್ಷಿ ಇದೆ ಹೋಗ್ಲಿ?
ನಾವು ಅಲ್ಲಿ ನಮ್ಮ ಹತ್ರ ಏನು ಸರ್, ಅದೇ ನಾನು ಅಮೌಂಟ್ ಕಟ್ಟೋದು, ಈ ಫೋನ್ಪೇ ಮಾಡೋದೊಂದು ಅಮೌಂಟು. ಈಗ ಸರ್ ಫೋನ್ಪೇ ಆದಮೇಲೆ ಫೋನ್ಪೇ ಮಾಡೋದು.
ನಿಮ್ಮ ಹತ್ರ ಏನ್ರಿ ಸಾಕ್ಷಿ ಇದೆ? ನಿಮ್ಗೆ ಮೋಸ ಹೋಗಿದ್ರ ಅನ್ನೋಕ್ಕೆ ಏನು ಸಾಕ್ಷಿ ಇದೆ ನಿಮ್ಮ ಹತ್ರ ಹೇಳಿ?
ಈಗ ಅಮೌಂಟ್ ಕಟ್ಬಿಟ್ಟು ವಾರ ವಾರ ಕಟ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಅದೇ ಅದೇ ಅಲ್ವಾ ಸರ್?
ನಿಮ್ಮ ಹತ್ರ ಸಾಕ್ಷಿ ಇದೆ ಏನ್ರಿ?
ಸರ್ ಏನು ಸರ್?
ಸಾಕ್ಷಿ ಇದೆ ಏನ್ರಿ? ಕೋರ್ಟಲ್ಲಿ ನಿಂತ್ಕೊಂಡ್ರೆ ಸಾಕ್ಷಿ ಕೊಡ್ತೀರಾ ನೀವು?
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಸರ್. ನಾನು ಕಟ್ತಾ ಇರೋದು ಕಟ್ತಾ ಇರೋ ಪ್ರೂಫ್ ಇದೆಯಲ್ಲ ಸರ್, ಮನೆ ತನಕ ಬರ್ತಾರಲ್ಲ ಸರ್ ಜಗಳ ಆಡೋಕ್ಕಿಲ್ಲ ಅಂದರೆ.
ಏನು ಸಾಕ್ಷಿ ಇದೆ ತಗೊಂಡು ಬಂದ್ಬಿಡಿ ಹಂಗಾರೆ. ನೋಡಿ ಬ್ರದರ್, ನೋಡಿ ಸರ್, ಏನು ಗೊತ್ತಾ, ನಾನು ಹಿಂಗೆ ಮಾತಾಡಿದೆ ಅಂತ ಸಿಟ್ಟು ಮಾಡ್ಕೋಬಿಡಿ.
ಹಾಂ,
ಅಟ್ಲೀಸ್ಟ್ ನಿಮ್ಗೆ ಸಿಟ್ಟು ಬಂದಾಗಾದ್ರೂ ನನ್ನ ಹತ್ರ ಬರ್ತೀರಾ ಅಂತ ನಾನು ಮಾತಾಡಿದೆ ಅಷ್ಟೇ.
ಇಲ್ಲ ಇಲ್ಲ sir,
ಇಲ್ಲ, ಬಟ್ ನೀವು ಬರೋದು ಇಲ್ಲ, ಅದು ಆಗೋದು ಇಲ್ಲ.
hundred percent sir, hundred
ನೀವು ಮೋಸ ಆಗಿದೆಯಾ, ಬಂದ್ ಬಂದಾಗೆಲ್ಲ ವಿಡಿಯೋ ಮಾಡಿ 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 ಬಿಡಿ.
ಹೌದು ಸರ್,
ಯಾವ ಕಾನೂನು ಧರ್ಮಸ್ಥಳ ಸಂಘ ಅನ್ವಯಿಸಲ್ಲ, ಯಾವ ಕಾನೂನು ಕೂಡ ಧರ್ಮಸ್ಥಳ ಸೇರಲ್ಲ. ಯಾಕೆಂದ್ರೆ ಅವ್ರು ಕಾಲಿಗೆ ಬಿದ್ದುಬಿಟ್ಟಿದ್ದಾರೆ. ನೀವು ಅವ್ರ ಹತ್ರ ಏನ್ ನ್ಯಾಯ ಕೇಳ್ತೀರಾ ನೀವು?
ಹೌದು ಸರ್.
ಹಾ, ಅವ್ರ ಪಾದದ ಧೂಳನ್ನೇ ಹಣೆ ಮೇಲೆ ಹಚ್ಕೊ ಬಂದಿದ್ದಾರೆ, ಏನ್ ನ್ಯಾಯ ಕೇಳ್ತೀರಾ ನೀವು?
ಏನಕ್ಕೆ ಕೇಳೋಕ್ಕೆ?
ವೀರೇಂದ್ರ ಹೆಗಡೆ ಈ ತರದೆಲ್ಲ ಸುಲಿಗೆ ಕೆಲಸ ಮಾಡ್ತಿದ್ದಲ್ಲ, ಯಾರೋ ಒಬ್ರಾರು ಮಾತಾಡಿದ್ರ ಏನ್ ಮತ್ತೆ ಅದು ಸುಲಿಗೆ ಅನ್ನೋದಕ್ಕೆ ನಿಮ್ಗೆ ಏನೇನ್ ದಾಖಲೆ ಇದೆ ತಗೊಬನ್ರಿ, ನಾನ್ ಕೇಸ್ ನಡೆಸಿಸ್ತೀನಿ.
ಹ್ಞೂ ಸರ್. ಸರ್ ಹಂಡ್ರೆಡ್ ಪರ್ಸೆಂಟ್ ಸುಲಿಗೆಲ್ಲ ಸರ್ ಇದು. ನಾನು ಸರ್ ಮೊನ್ನೆ ಕೇಳಿದೆ ಸರ್. ಸರ್ ಮೊನ್ನೆ ಒಂದು ರೆಕಾರ್ಡ್ ಮಾಡಿದೆ ಸರ್, ಅವ್ಳು ಮೇಡಮ್ ಅಂತ ಫೋನ್ ಮಾಡಿದ್ಲು, ಏನಕ್ಕೆ ಕಟ್ಟಿಲ್ಲ ಅಂತ ನೋಡ್ಕೊಂಡಿದ್ರು. ಏ ಇರಿ ಮೇಡಮ್ ಅವರೇ, ನಾನು ವಾರ ವಾರ ಕ್ಲೀನಾಗಿ ಕಟ್ತಾ ಇದ್ದಮ್ಮ, ಒಂದು ಸ್ವಲ್ಪ ಇವಾಗ ಸ್ವಲ್ಪ ಲೇಟ್ ಆಯ್ತು, ಒಂದು ಗಂಟೆ ಒಂದು ಗಂಟೆಗೆ ಅವ್ರು ಕ್ಲೋಸ್ ಮಾಡ್ಬಿಡ್ತಾರೆ, ನೀವು ಅಮೌಂಟ್ ಕಟ್ಟ್ರಿ, ನೀವೇ ಆಟ ಆಡ್ತಾ ಇದ್ದೀರಾ, ಮನೆ ಹತ್ರ ಬರ್ಬೇಕಾಗ್ತದೆ ಅದೇ ಇದು ಅಂತ ಬಾಯಿಗೆ ಬಂದಂಗೆ ಬೈದ್ರು.
ಹ್ಮ್
ಸರಿ ಮೇಡಮ್ ಅವರೇ, ಎಷ್ಟು ಲೆಕ್ಕ ಕೊಟ್ಟಿದ್ರೆ ಈಗ ನನ್ಗೆ ಈಗ ನಾನು ಕಟ್ತಾ ಇದ್ದೀನಲ್ಲ ಮೇಡಮ್ ಅವರೇ, ಎರಡು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಕಟ್ಟಿಸ್ಕೊತಾ ಇದ್ದಾರೆ ಪ್ರತಿ ವಾರನೂ ಕಟ್ಟಿ ಕಟ್ಟಿ ಸಾಕಾಗೋಗ್ಬಿಟ್ಟೈತೆ. ಇದ್ರ ಬದಲು ನಾನು ಚೀಟಿನಾರು ಹಾಕಿದ್ರೆ ಹೆಂಗೋ ಬದುಕೋಬೋದಾಯ್ತು ಅಂತ ಹೇಳಿದ್ರೆ ನಾನು ಏನಕ್ಕಪ್ಪ ತಗೊಂಡೆ ನಂಗೆ ಆಗ್ಬಿಟ್ಟಿದೆ. ದಯವಿಟ್ಟು ಅದಕ್ಕೆ ಲೆಕ್ಕ ಕೊಡಿದ್ರೆ ಜೂನ್ ತಿಂಗಳು ಆರನೇ ತಾರೀಕು ಕಟ್ರಿ, ಆರನೇ ತಿಂಗಳು ಕಟ್ರಿ, ನೀವು ಮುಂದೆ ಮುಂದೆ ಮುಗಿಯೋದು ಅಂದ್ರು. ಮೇಡಮ್ ಅವರೇ ನಾನು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀನಿ ಅಂದರೆ ನಾಲ್ಕು ವರ್ಷಕ್ಕೆ ಹಾಕ್ಸ್ಕೊಂಡಿದ್ರೆ ಮತ್ತೆ ಅದು ಯಾವುದೋ ಜ ಸಕ್ಕರೆ ಒಂದು ಇನ್ಸೂರೆನ್ಸ್ ಹೋಗುತ್ತೆ, ಅದು ವಾಪಸ್ ಬರಲ್ಲ ವಾಪಸ್ ಬರಲ್ಲ ಅಂತ ಸರ್. ಅದರದ್ದು ರೆಕಾರ್ಡ್ ಮಾಡಿದ್ದೀನಿ ಸರ್. ಸತ್ತ ಸಾಯೋದಕ್ಕೆ ಒಂದು ಇನ್ಸೂರೆನ್ಸ್ ಹೋಗುತ್ತಂತೆ, ಮತ್ತೆ ನಾವು ಬದುಕಿರೋದಕ್ಕೆ ಒಂದು ಇನ್ಸೂರೆನ್ಸ್ ಹೋಗುತ್ತಂತೆ. ಹದಿನೇಳು ವರ್ಷಕ್ಕೆ ಹದಿನೇಳು ವರ್ಷಕ್ಕೆ ಏನೋ ಮಾಡಿಸ್ಕೊಂಡಿದ್ದಾರಂತೆ.
ಹ್ಮ್
ಮತ್ತೆ ಯಾವ್ಯಾವ್ದಕ್ಕೂ ಹೋಯ್ತದೆ ಅಂತ ಏನೇನೋ ಹೇಳ್ತಾರೆ ಸರ್ ಅಮ್ಮ.
ಆಯ್ತು, ಬದುಕಿರೋದಕ್ಕೆ ಯಾವ ಇನ್ಶೂರೆನ್ಸು?
ಬದುಕಿರೋದಕ್ಕೆ ಯಾವ್ದೋ ಹದಿನೇಳು ವರ್ಷಕ್ಕೆ ಅದಕ್ಕೆ ಡಿವೈಡ್ ಆಗುತ್ತಂತೆ ಅದೊಂದು
ರೈಟಿಂಗ್ ಕೂಡ ಕೇಳಿ ಅವ್ರಿಗೆ, ರೈಟಿಂಗ್ ಅಲ್ಲಿ ಕೂಡ ಕೇಳಿ.
ಹಾಂ ಬರಲ್ಲ ಸರ್.
ವೀರೇಂದ್ರ ಹೆಗಡೆ ಅವರು ಸೈನ್ ಹಾಕಿರ್ಬೇಕು ಆ ಲೆಟರ್ ಹೆಡ್ಗೆ, ಅವರು ಕೂಡ ಕೇಳಿ.
ಹೌದು ಸರ್.
ಇವತ್ತು ಕೋರ್ಟ್ ಹೋಗೋದಕ್ಕೆ ಮತ್ತೆ ಯಾವ ದಾಖಲೆನೂ ಇಲ್ಲ. ಇದು ಬರ್ಲಿಲ್ಲ ಅಂದ್ರೆ ನೀವು ಇಟ್ಕೊಂಡು ಕೋರ್ಟ್ಗೆ ಹೋಗ್ಬೋದು, ಅದು ಯಾವ ದಾಖಲೆನೂ ಇಲ್ಲ.
ನಮ್ಮ ಬೆಳ್ಳೂರಲ್ಲಿ ಸರ್, ಅದೇ ನೀವು ನೋಡಿರ್ಬೋದು, ಬೆಳ್ಳೂರು ಕಾಸು ಬೆಳ್ಳೂರಲ್ಲಿ ಆ ಸಂಘಗಳು ಇರೋದು.
ಮಂಡ್ಯದವರು
ಮಂಡ್ಯ ಡಿಸ್ಟಿಕ್ಕು ನಾಗಮಂಗಲ ತಾಲೂಕು ಸರ್.
ನಿಮ್ ನೋಡ್ತೀನಿ, ನಿಮ್ ಧೈರ್ಯ ಇದ್ರೆ ಬಂದ್ಬಿಡಿ ನಮ್ಮ ಟಿವಿ ಮುಂದೆ ಮಾತಾಡ್ಬಿಡಕ್ಕೆ.
ಹಾಂ ಸರ್.
ನೋಡ್ರಿ, ನಾನು ನೋಡ್ತೀನಿ ರೀ ನಿಮ್ಗೆ. ನಿಮ್ಮಂಥವ್ರು ಎಷ್ಟೋ ಜನ ಮಾತಾಡ್ ಹೋಗಿದಾರೆ ರೀ. ಏನ್ ಮೋಸ ಹೋದಾರಲ್ಲ. ಅಲ್ಲ ರೀ, ಮೊನ್ನೆ ಒಬ್ಬ ಹತ್ತು ಲಕ್ಷ ಹತ್ತು ಲಕ್ಷ ಅಕೌಂಟಲ್ಲಿ ತೋರಿಸ್ತಾ ಇದ್ದೆ.
ಹೌದು ಸರ್.
ಹಾಂ, ಅದನ್ನ ತಡ್ಕೊಂಡು ಸುಮ್ಮನೆ ಇದ್ದೀರಲ್ರಿ ನೀವು. ನಿಮ್ಗಂತವ್ರು ಏನ್ರಿ ಹೇಳೋದು ನಿಮ್ಗೆ ಈ ಜಗತ್ತಲ್ಲಿ?
ಎಷ್ಟೋ ಜನ ಸಾಯ್ತಾರೆ ಸರ್, ಸಿಕ್ಕಾಪಟ್ಟೆ ಸರ್, ಸಾಯ ಮೂಮೆಂಟಲ್ಲಿ ಹೋಗ್ಬಿಟ್ಟವ್ರೆ, ಯಾಕೆಂದ್ರೆ ಕಟ್ಟಕ್ಕೆ ಆಗ್ತಾ ಇಲ್ಲ.
ಎದುರು ಹ್ಞೂ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಸಾಯ್ಲೇಬೇಕು ಅಂತ ನಿರ್ಧ ಡಿಸೈಡ್ ಮಾಡಿದ್ಮೇಲೆ
ಇಲ್ಲ ಸರ್, ಧರ್ಮಸ್ಥಳ ಸಂಘ ಬಂದು ದಂಧೆನೇ ಸರ್, ಸತ್ಯವಾಗ್ಲೂ ಅಯ್ಯಪ್ಪ ದಂಧೆನೇ ಸರ್ ಇದು. ಸಿಕ್ಕಾಪಟ್ಟೆ ಸುರು ಬಡ್ಡಿ ತಿಂತಾರೆ ಸರ್.
ಆಯ್ತು ಇಷ್ಟೆಲ್ಲ. ಹ್ಞೂ ಅಂದರೆ ನಿಮಗೆ ಯಾವುದೇ ರೀತಿಯ ಲೆಕ್ಕ ಕೊಡಲ್ಲ ಅವರು.
ಹಾಂ ಸರ್,
ಅವ್ರು ಒಂದ್ಸಲ ಸಾಲ ಕೊಟ್ಟರು ಅಂದ್ರೆ ಮುಗೀತು.
ಹೌದು ಸರ್,
ಅವ್ರು ಹೇಳಿ ಹೇಳ್ದಂಗೆ ದುಡ್ಡು ಕೊಡಬೇಕು. ನೀವು ಪ್ರಶ್ನೆ ಮಾಡಂಗಿಲ್ಲ. ಪ್ರಶ್ನೆ ಮಾಡಿದ್ರೆ ಮನೆ ಹತ್ರ ಬಂದು ಧಮಕಿ ಹಾಕ್ತಾರೆ.
ಹೌದು.
ಪ್ರಶ್ನೆ ಮಾಡಿದ್ರೆ ಮನೆ ಹತ್ರ ಬಂದು ಹೆಣ್ಮಕ್ಳು ಹೆಣ್ಮಕ್ಳು ನಾನು ರೇಪ್ ಮಾಡ್ದ ಅಂತ ಕೂಡ ಕಂಪ್ಲೇಂಟ್ ಕೊಟ್ ಕೊಟ್ಕೋತಾರೆ ಅವರೇನೆ.
ಹಾಂ, ಎಲ್ಲ ಗ್ರೂಪ್ ಬರ್ತಾರೆ ಸರ್. ಹೌದು ಸರ್,
ಟೈಮ್ ಮಾಡ್ದಂತ ಕೊಟ್ಕೋತಾರೆ.
ಹೌದು ಸರ್, ಹೌದು,
ಪ್ರಶ್ನೆ ಮಾಡಿದ್ರೆ ಸಾಕು, ಗುಂಪು ಕಟ್ಕೊ ಬಂದು ಹುಡ್ಕೊಂಡು ಹೊಡಿತಾರೆ ನಿಮಗೆ. ಒಂದ್ಸಲ ಸಾಲ ತಗೊಂಬಿಟ್ರೆ ಮುಗೀತು, ನಿಮ್ ಲೈಫ್ ನಶ್ವರ, ಮುಗ್ದೋಯ್ತು.
ನಿಜ ಸರ್,
ಅದನ್ನ ಹೆದರ್ಸ್ ನಿಲ್ಸೋ ತಾಕತ್ತಿದ್ಯಾ?
ಹೌದು ಸರ್.
ಮೀಟ್ರ್ ಇದೆಯಾ ನಿಮಗೆ? ಹಾಂ, ಬರ್ರಿ, ಫ್ರೀಯಾಗಿ ನಾ ಕೇಸ್ ನಡೆಸ್ತೀನಿ, ಬರ್ರಿ ನೋಡೇ ಬಿಡೋಣ.
ಹ್ಞೂ ಹ್ಞೂ
ತೊಗೊಂಬನ್ರಿ, ಏನೇನು ಡಾಕ್ಯುಮೆಂಟ್ ಇದೆ, ವಿಡಿಯೋ ಇದೆ, ಆಡಿಯೋ ಏನಿದೆ ತೊಗೊಂಬನ್ರಿ.
ಹೌದು,
ಪೇಪರ್ ಪೇಪರ್ ಡಾಕ್ಯುಮೆಂಟ್ ಏನ್ರಿ ಇದೆ ಕೇಳಿ.
ನಮ್ಗೆ ಏನು ಕೊಟ್ಟಿಲ್ಲ ಸರ್. ಆದರೆ ಅದು ಆ ಬುಕ್ ಇದೆ ಸರ್, ಬುಕ್ಕಲ್ಲಿ.
ನಾಳೆಯಿಂದ ನಾಳೆಯಿಂದ ಏನೇನು ಬೇಕು ನಿಮ್ಗೆ ಅದನ್ನೆಲ್ಲ ಲೆಟ್ರಲ್ಲಿ ಕೊಡಕ್ಕೆ ಹೇಳಿ, ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ ಅವ್ರಿಗೆ, ಆಯ್ತಾ?
ಓಕೆ ಓಕೆ ಇಲ್ಲ ಸರ್, ಈಗ ನಾನು ಪ್ರಶ್ನೆ ಮಾಡ್ತೀನಿ ಸರ್.
ಕೇಳ್ತೀರಾ? ನಾಳೆ
ನಾಳೆ ಸಂಜೆ ಹಾಕ್ಬಿಟ್ಟಿದ್ದೆ, ಕಟ್ಬಿಟ್ಟೆ. ನಾನು ಬೆಂಗಳೂರಲ್ಲಿ ಡ್ರೈವಿಂಗ್ ಕೆಲಸ ಮಾಡ್ತೀನಿ ಸರ್.
ಯಾಕೆ ಕಟ್ತೀರಾ?
ನೀವು ಹೇಳಿದ್ದು ಓಕೆ ಸರ್.
ನಾಳೆ ಕಟ್ಟಕ್ಕೆ ಹೋಗ್ಬೇಡಿ, ಫಸ್ಟ್ ವಿಡಿಯೋ ಮಾಡಿ. ನನಗೆ ನೀವೇನೇ ಏನೇ ಹೇಳ್ತೀರೋ ಅದೆಲ್ಲ ರೈಟಿಂಗಲ್ಲಿ ಬೇಕು ಅಂತೇಳಿ.
ಓಕೆ,
ಉಳಿತಾಯ ದುಡ್ಡು ಯಾವಾಗ ಕೊಡ್ತೀರಾ, ಎಷ್ಟು ಕೊಡ್ತೀರಾ, ಎಷ್ಟು ಪರ್ಸೆಂಟ್ ಕೊಡ್ತೀರಾ, ಹಂಗೆ ರೈಟಿಂಗಲ್ಲಿ ಬೇಕು ಅಂತ ಹೇಳಿ.
ಹಾಂ,
ಪಿ ಆರ್ ಕೆ ದುಡ್ಡು, ಇನ್ಶೂರೆನ್ಸ್ ದುಡ್ಡೆಲ್ಲ ಏನಿದೆಯೋ ಅದೇನು ಮಾತಾಡ್ತಾರೋ ಅದಕ್ಕೆ ಸಂಬಂಧಪಟ್ಟಂಗೆ ರೈಟಿಂಗಲ್ಲಿ ಕೊಡಕ್ಕೆ ಹೇಳಿ. ರೈಟಿಂಗಲ್ಲಿ ಕೊಡಲ್ಲ ಅಂತಂದ್ರೆ ಕಟ್ಟಲ್ಲ ನೀ.
ಓಕೆ ಸರ್,
ಕಟ್ಟಲ್ಲ ಅಂದ್ರೆ ನೆಕ್ಸ್ಟ್ ನಿಮ್ಮ ನಿಮ್ಮ ಮನೆ ಹತ್ರ ಬಂದು ನಿಮ್ಗೆ ಧಮಕಿ ಹಾಕ್ತಾರೆ, ನಿಮ್ಮ ಕತ್ತನ್ ಪಟ್ಟಿ ಹಿಡಿದು ಕೂಡ ಹೊಡಿತಾರೆ, ಮೊಬೈಲ್ ಕಿತ್ತು ಹೊಡೆದಾಕ್ತಾರೆ, ಪೊಲೀಸ್ ಸ್ಟೇಷನ್ಗೆ ಅವರೇ ಹೋಗ್ಬಿಟ್ಟು ರೇಪ್ ಕಂಪ್ಲೇಂಟ್ ಕೊಡೋಕ್ಕೂ ಟ್ರೈ ಮಾಡ್ತಾರೆ.
ಹೌದು,
ಇಷ್ಟೆಲ್ಲ ಆಗುತ್ತೆ ನೋಡಿ.
ನಿಜ ಸರ್, ನಿಜ.
ಬೇಕಾರೆ ನಾಳೆಯಿಂದ ವಿಡಿಯೋ ಮಾಡಿ, ಯಾವಾಗಲೂ ಅಲರ್ಟ್ ಆಗಿರಿ, ನಂಗೆ ಕಾಲ್ ಮಾಡಿ ನೀವು. ಹ್ಞೂ ಹ್ಞೂ ಹ್ಞೂ
ಸರಿ sir, okay, thank you sir. Sir, ಅದ್ರ ರೆಕಾರ್ಡ್ ಕಳಿಸ್ಕೊಡ್ತೀನಿ ಸರ್. ಆ ಎಮ್ಮ ಯಾವ್ಯಾವ್ದು ಇನ್ಸೂರೆನ್ಸ್ ಹೋಗುತ್ತೆ, ಆ ರೆಕಾರ್ಡ್ ಈಗಲೇ ಕಳಿಸ್ಕೊಡ್ತೀನಿ ಸರ್.
ಕಳಿಸಿ ಕಳಿಸಿ ನೋಡೋಣ.
ಆ ಯಾವ್ಯಾವ್ದು ರೆಕಾರ್ಡ್ ಹೋಗುತ್ತೆ, ಇದು ಇನ್ಸೂರೆನ್ಸ್ಗೆ ಜೀವ ವಿಮೆ ಏನೇನೋ ಹೇಳುದು ಸರ್, ನನಗೆ ಗೊತ್ತಾಯ್ತಲ್ಲ.
ಆಯ್ತು.
ನಾನು ಡ್ರೈವಿಂಗ್ ಕೆಲಸನೇ ಸರ್ ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇರೋದು.
ಅಯ್ಯೋ, ಹ್ಞೂ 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 ಕಳಿಸಿ ನೋಡೋಣ. ಹಾಂ, ನಿಮ್ಮ ಹೆಸರು ನಿಮ್ಮ ಹೆಸರೇನು?
ಈಗಲೂ ಗಾಡಿನ ಓಡಿಸ್ತಾ ಇದ್ದೀನಿ ಸರ್. ಈಗ ನಾನು ಗಾಡಿ ಓಡಿಸ್ಕೊಂಡು ಓಡಿಸ್ಕೊಂಡು ಕೇಳಿಸ್ಕೊತದೆ ಸರ್. ಅದು ತುಂಬ ಖುಷಿ ಆಯಿತು
ಅಲ್ಲ, ನೀವು ಸಾಯಕ್ಕೆ ರೆಡಿ ಆಗಿದ್ದೀರಾ? ಈ ಥರ ದಿನ ಬದುಕಿ ಬದುಕಿ ಸಾಯಕ್ಕೆ ರೆಡಿ ಆಗಿದ್ದೀರಾ? ಒಂದು ದಿನ ಬಂದು ಮತ್ತೆ ಸ್ಟೇಟ್ಮೆಂಟ್ ಕೊಡೋಕೆ ರೆಡಿ ಇಲ್ಲ ಅಂದರೆ ನಿಮ್ಗೆ ಯಾವನ್ರಿ ನಿಮ್ಮ ನಿಮ್ಗೆ ಇದು ಮಾಡ್ತಾನೆ?
ಬಿಡಿ ಸರ್, ನಿಜ.
ಹ್ಞೂ ಕಳಿಸ್ರಿ. ಅದೇನ್ರಿ ವಿಡಿಯೋ ರೆಕಾರ್ಡ್ ಅದೇನು ರೆಕಾರ್ಡ್ ಮಾಡಿದ್ರೆ ಕಳಿಸ್ರಿ, ಇದು ಮಾತಾಡ್ತೀನಿ ನಿಮ್ಮ ಜೊತೆ.
ಅಲ್ಲ ಸರ್, ಸರ್ ಈಗಲೇ ಕಳಿಸ್ತೇನೆ ಸರ್, ಈಗಲೇ ಕಳಿಸ್ತೇನೆ.
ಕಳಿಸಿ ಕಳಿಸಿ.
Thank you
ನಿಮ್ಮ ಹೆಸರೇನು?
sir. Ravi sir, Ravikumar ಅಂತ. ನಂದು ಕೋಟ್ರೇನ್ ಕೊಪ್ಪಲು ಮಾರುತಿ ಸಂಘ ಅಂತ ಮಾಡಿ, ಸಾರಿ, ಹ್ಞೂ ಸರ್, ಧರ್ಮಸ್ಥಳ ಸಂಘ ಅಂತ ಮಾಡಿಕೊಂಡು ಸರ್.
ಕಳಿಸಿ ಸರ್, ಬೆಳ್ಳೂರು ಕ್ರಾಸು. ಹ್ಞೂ ಸಂಘದ ಹೆಸರೇನು? ಸಂಘದ ಹೆಸರು?
ಸರ್, ಮಾರುತಿ ಸಂಘ ಅಂತ,
ಆಯ್ತು.
ಜೈ ಮಾರುತಿ ಸಂಘ ಅಂತ ಸರ್.
ಹ್ಞೂ ಕಳಿಸಿ ಕಳಿಸಿ.
ಅದು ಧರ್ಮಸ್ಥಳ ಸಂಘ ಸರ್ ಅದು.
ಆಯ್ತು ಆಯ್ತು, ಕಳಿಸಿ, ಮಾತಾಡ್ತೀನಿ.
ಸರಿ ಸರ್, ಈಗಲೇ.